ನಮ್ಮ ಗೆಲುವಿಗೆ ಕಾರಣರಾಗಿರುವ ಎಲ್ಲ ಕಾರ್ಯಕರ್ತರಿಗೆ.
ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕು ಪುರಸಭೆ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸಿದ ಜೆಡಿಎಸ್ ಪಕ್ಷ. ಪುರಸಭೆಯ ಎರಡನೇ ಅವಧಿಗೆ ನಡೆದಂತಹ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸಿದ ಜೆಡಿಎಸ್ ಪಕ್ಷ. ಪುರಸಭೆ ಎರಡನೇ ಅವಧಿ ಪಕ್ಷ ಅಭ್ಯರ್ಥಿಯಾಗಿ ಗುರುಲಿಂಗಪ್ಪ ಶಿವಶರಣಪ್ಪ ಮಾಲಿ ಪಾಟೀಲ್, ಅಧ್ಯಕ್ಷ ಸ್ಥಾನಕ್ಕೆ ಗಂಗೂಬಾಯಿ ಜಟ್ಟಪ್ಪ ಮಂದಾರವಾಡ ಉಪಾಧ್ಯಕ್ಷ ಸ್ಥಾನಕ್ಕೆ ಅವರು ಆಯ್ಕೆಯಾಗಿದ್ದಾರೆ. ಪುರಸಭೆಯ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಗೆ ಕಾರಣೀಭೂತರಾದಂತಹ ಪುರಸಭೆಯ ಎಲ್ಲ ಸದಸ್ಯರಿಗೆ ಹಾಗೂ ಜೆಡಿಎಸ್ ಪಕ್ಷದ ಕಾರ್ಯಕರ್ತರಿಗೆ ಹೃದಯಪೂರ್ವಕವಾಗಿ ಧನ್ಯವಾದ ತಿಳಿಸಿದ ದೊಡ್ಡಪ್ಪಗೌಡ ಪಾಟೀಲ್ ನರಬೋಳ. ಪುರಸಭೆಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಗುರುಲಿಂಗಪ್ಪ ಶಿವಶರಣಪ್ಪ ಮಾಲಿ ಪಾಟೀಲ್ ಅವರು, ನಾನು ಜೇವರ್ಗಿಯ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುತ್ತೇನೆ ಮತ್ತು ಕೇವಲ ಹತ್ತು ತಿಂಗಳು ಮಾತ್ರ ಅವಧಿ ಇದೆ, ಆದ ಕಾರಣ ಎಲ್ಲಾ ಸದಸ್ಯರನ್ನ ಜೊತೆಗೂಡಿಸಿ ಕೆಲಸ ಮಾಡುತ್ತೇನೆ, ಯಾವುದೇ ಭೇದ ಭಾವ ಇಲ್ಲದೆ ಅಭಿವೃದ್ಧಿಗೆ ಒತ್ತು ಕೊಡುತ್ತೇನೆ ಎಂದು ಹೇಳಿದರು.
ಪುರಸಭೆಯ ಎರಡನೇ ಅವಧಿಗೆ ನಡೆದಂಥ ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಗುರುಲಿಂಗಪ್ಪಗೌಡ ಶಿವಶರಣಗೌಡ ಮಾಲಿಪಾಟೀಲ್ ಅವರು ಅಧ್ಯಕ್ಷ ಸ್ಥಾನಕ್ಕೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಗಂಗೂಬಾಯಿ ಜಟ್ಟಪ್ಪ ಮಂದ್ರವಾಡ ಅವರು ಇವತ್ತು ಆಯ್ಕೆಯಾಗಿ ಇವತ್ತು ವಿಜಯೋತ್ಸವದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಆಯ್ಕೆ ಆಗಲಿಕ್ಕೆ ಕಾರಣೀಭೂತರಾದಂಥ ಪುರಸಭೆಯ ಎಲ್ಲ ಸದಸ್ಯರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸುತ್ತಾ, ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು ಈ ಒಂದು ಚುನಾವಣೆಗೆ ಸಹಕರಿಸ್ತಕ್ಕಂಥ ಎಲ್ಲ ನಾಯಕರಿಗೆ, ಚುನಾಯಿತ ಸದಸ್ಯರಿಗೆ ಮತ್ತು ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ, ಒಂದು ಪೊಲೀಸ್ ಇಲಾಖೆ ಆಗಿರ್ಬೋದು, ತಾಲೂಕಿನ ತಹಶೀಲ್ದಾರ್ ಆಗಿರ್ಬೋದು, ಜಿಲ್ಲೆಯ ಎಲ್ಲ ಆಡಳಿತ ಈ ಒಂದು ಶಾಂತಿಯುತವಾಗಿ ಈ ಒಂದು ಚುನಾವಣೆ ಸಹಕರಿಸ್ತಕ್ಕಂಥ ಎಲ್ಲರಿಗೂ ಕೂಡ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ ಮತ್ತು ನಮ್ಮೆಲ್ಲ ಪುರಸಭೆಯ ಸದಸ್ಯರು ಮತ್ತು ಕಾರ್ಯಕರ್ತರ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಹಿಂದೆ ಜೆ ಡಿ ಎಸ್ ಪಕ್ಷದಲ್ಲಿ ಮೂರು ಜನ ಗೆದ್ದಿದ್ರು. ಆ ಬಿ ಜೆ ಪಿ ನಾವು ಇದ್ದಂಥ ಸಂದರ್ಭದಲ್ಲಿ ಹದಿನೇಳು ಜನ ಹದಿನೇಳು ಜನ ಗೆದ್ದಿದ್ರು. ಕಾಂಗ್ರೆಸ್ ಪಕ್ಷದಲ್ಲಿ ಮೂರು ಜನ ಗೆದ್ದಿದ್ರು. ಅದ ನಂತರ ಏ ರಾಕೇಶ್
ರಾಕೇಶ್ ರಾಕೇಶ್ ರಾಕೇಶ್.
ಏನೋ ಭಾರತೀಯ ಜನತಾ ಪಕ್ಷದಲ್ಲಿದ್ದಂಥ ಹದಿಮೂರು ಜನ, ಹದಿನೇಳರಲ್ಲಿ ಹದಿಮೂರು ಜನ ಸದಸ್ಯರು ಇವತ್ತು ನಮ್ಮ ನಾಯಕರು, ರಾಜ್ಯದ ಅಧ್ಯಕ್ಷರು, ಕೇಂದ್ರದ ಸಚಿವರಾದಂಥ ಕುಮಾರಸ್ವಾಮೀಜಿಯವರ ನೇತೃತ್ವದಲ್ಲಿ, ನಮ್ಮ ಜಿಲ್ಲಾಧ್ಯಕ್ಷರಾದ ಬಾಲರಾಜ್ ಗುತ್ತೇದಾರ್ ಅವರ ಅಧ್ಯಕ್ಷತೆಯಲ್ಲಿ ಹದಿಮೂರು ಜನ ಇವತ್ತು ಟೂ ತರ್ಡ್ ಮೆಜಾರಿಟಿ, ಒಂದು ಪಕ್ಷದಿಂದ ಏನು ಬೇರೆ ಪಕ್ಷಕ್ಕೆ ಸೇರ್ಬಾರ್ದು, ಟೂ ತರ್ಡ್ ಮೆಜಾರಿಟಿ ಮುಖಾಂತರ ಹದಿಮೂರು ಜನ ಜೆ ಡಿ ಎಸ್ ಪಕ್ಷವನ್ನು ಸೇರಿದರು. ಮುಂಚೆನೇ ಚುನಾವಣೆ ಘೋಷಣೆ ಆಗಿತ್ತು. ನ್ಯಾಯಾಲಯ ಇವತ್ತು ಏನು ಚುನಾವಣೆ ತಡೆಯ ಆಜ್ಞೆಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ಮತ್ತೆ ಚುನಾವಣೆ ವಿಳಂಬವಾಗಿ ಐದಾರು ತಿಂಗಳು ವಿಳಂಬ ಆದಂಥ ಸಂದರ್ಭದಲ್ಲಿ ಏನು ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಸೇರಿರ್ತಕ್ಕಂಥ ಒಂದು ಐದು ಜನರು ಕೂಡ ಮತ್ತು ಒಳ್ಳೆ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದರು. ಆದರೂ ಕೂಡ ಇವತ್ತು ಈ ಚುನಾವಣೆಯಲ್ಲಿ ಇವತ್ತು ನಮ್ಮ ಪಕ್ಷದ ಗೆಲುವಾಗಿದೆ. ಗೆಲುವಿಗೆ ಸಹಕರಿಸ್ತಕ್ಕಂಥ ಎಲ್ಲರಿಗೆ ಧನ್ಯವಾದಗಳನ್ನು ಹೇಳೋದ್ರ ಮುಖಾಂತರ ಈ ಜೇವರ್ಗಿ ಪುರಸಭೆಯ ಅಭಿವೃದ್ಧಿಗೆ ಅಧ್ಯಕ್ಷರು ಮತ್ತು ಎಲ್ಲ ಏನು ಚುನಾಯಿತ ಸದಸ್ಯರು, ಬರೀ ನಮ್ಮ ಜೆ ಡಿ ಎಸ್ ಪಕ್ಷ ಅಂತಲ್ಲ, ಎಲ್ಲ ಚುನಾಯಿತ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಧ್ಯಕ್ಷರು ಈ ಕ್ಷೇ ಒಂದು ಜೇವರ್ಗಿ ಪುರಸಭೆಯ ಅಭಿವೃದ್ಧಿಗೆ ಇವತ್ತು ಹೆಚ್ಚಿನ ಒಂದು ಸಹಕಾರವನ್ನು ಕೊಡ್ತಾರೆ. ಯಾಕಂದರೆ ಅಧಿಕಾರ ಇರದೇ ಇರತಕ್ಕಂಥ ಸಂದರ್ಭದಲ್ಲಿ ಇವತ್ತು ಇಲ್ಲಿನ ಸ್ಥಳೀಯ ಪುರಸಭೆಯ ಆ ಏನು ಕೆಲಸಗಳು ಇವತ್ತು ನಾ ಚರಂಡಿ ಇರ್ಬೋದು, ಕುಡಿಯೋ ನೀರಿರ್ಬೋದು, ರಸ್ತೆಗಳಿರ್ಬೋದು, ಇವೆಲ್ಲವನ್ನು ಕೂಡ ಅವರ ಎಲ್ಲ ಸದಸ್ಯರ ಜೊತೆ ಅಧ್ಯಕ್ಷರು ಇವತ್ತು ಅಭಿವೃದ್ಧಿಗೆ ಹೆಚ್ಚಿನ ಒಂದು ರೀತಿಯಲ್ಲಿ ಶ್ರಮಿಸ್ತಾರೆ ಮತ್ತು ನಾವು ಕೂಡ ಪಕ್ಷದ ಮುಖಂಡರು ಕೂಡ ಅವರಿಗೆ ಸಂಪೂರ್ಣವಾಗಿ ಬೆಂಬಲಕರಂತೆ ಸಹಕಾರವನ್ನು ಕೊಡ್ತೇವೆ. ಕಾಂಗ್ರೆಸ್ ಶಾಸಕರನ್ನೋದು ಅಂತ ಪ್ರಶ್ನೆ ಇಲ್ಲ. ಸ್ಥಳೀಯ ಚು ಚುನಾವಣೆಗಳಲ್ಲಿ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಯಾವುದೇ ಗ್ರಾಮ ಎಲ್ಲ ಚುನಾವಣೆಯಲ್ಲಿ ಕೂಡ ಇವತ್ತು ನಮ್ಮ ಕಾರ್ಯಕರ್ತರ ಗೆಲುವಿಗೆ ನಾವು ಹಗಲು ರಾತ್ರಿ ಶ್ರಮಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಮತ್ತು ಈ ಚುನಾವಣೆಗೆ ಕೂಡ ಅವರು ಕೂಡ ಇವತ್ತು ನಮಗೆ ಸಹಕಾರವನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ನಗರದ ಹಿಂದೆ ನಾವು ಶಾಸಕಂತ ಸಂದರ್ಭದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇವೆ. ಅದೇ ಮಾದರಿಯಲ್ಲಿ ಈಗ ಏನೋ ಕಡಿಮೆ ಅವಧಿ ಇರುವುದರಿಂದ, ಬರೀ ಒಂಬತ್ತು ಹತ್ತು ತಿಂಗಳ ಅವಧಿ ಇರೋದ್ರಿಂದ ಆದಷ್ಟು ಹೆಚ್ಚಿನ ಒಂದು ಅಭಿವೃದ್ಧಿ ಮಾಡುವಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತೀವಿ.
ಚುನಾವಣೆಯ ಗೆಲುವು ಅಭೂತಪೂರ್ವವಾದ ಗೆಲುವನ್ನು ಸಂಪೂರ್ಣವಾಗಿ ನಮ್ಮ ನಾಯಕರ ದೊಡ್ಡಪ್ಪಗೌಡ ಪಾಟೀಲ್ ನರ್ಬಳವರು, ಬಸವರಾಜ ಪಾಟೀಲ್ ನರ್ಬಳವರು, ರಮೇಶ್ ಬಾಬು ವಕೀಲರವರು, ರೌಫ್ ಹವಾಲ್ದಾರ್ ಅವರು, ನಮ್ಮ ಪುರಸಭೆ ಎಲ್ಲ ಸರ್ವ ಸದಸ್ಯರು ಮತ್ತು ಅಸಂಖ್ಯಾತ ಕಾರ್ಯಕರ್ತರಿಗೆ ನಾ ಇದು ಸಮರ್ಪಣೆ ಮಾಡ್ತಾಯಿದ್ದೀವಿ. ಇದು ನಮ್ಮ ಗೆಲುವಲ್ಲ, ಅವರ ಗೆಲುವು ಅಂತ ಹೇಳ ಹೇಳಕ್ಕೆ ಇಚ್ಛೆಪಡ್ತೀನಿ. ಈ ಇದಕ್ಕೆ ಈ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸ ದುನೆ ಬಹಳಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ. ಅವರು ಕೂಡ ಈ ಶುಭ ಸಂದರ್ಭದಲ್ಲಿ ನಾನು ತುಂಬ ತುಂಬ ಆಭಾರಿಯಾಗಿದ್ದೇನೆ ಅಂತ ಹೇಳಲು ಇಚ್ಛೆ ಪ ಪಡ್ತೀನಿ. ಈ ಮುಖಾಂತರ ನಾನು ಎಲ್ಲರಿಗೂ ಆಭಾರಿಯಾಗಿದ್ದೇನೆ ಅಂತ ಹೇಳಿ, ನಾವು ನಮ್ಮ ಗೌಡರ ನಿರ್ದೇಶನದಂತೆ, ಅವರ ಆದೇಶದಂತೆ ಮತ್ತು ಎಲ್ಲ ಪುರಸಭೆಯ ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಬಂದಂಥ ಎಲ್ಲ ಅನುದಾನವನ್ನು ನಾನು ಸಮರ್ಪಕವಾಗಿ ಯಾವುದೇ ಇದು ಇಲ್ಲ ಕಾಳಜಿಪೂರ್ವಕವಾಗಿ ಕೆಲಸ ಮಾಡ್ತೇನೆ, ಸಾರ್ವಜನಿಕರಿಗೆ ಪರವಾಗಿ ಕೆಲಸ ಮಾಡ್ತೇನೆ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.